ಪ್ರಗತಿ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕರಿಂದ ಪಾಕಶಾಲಾ ಉತ್ಸವ. ಶಿಕ್ಷಕರು ಪ್ರತಿದಿನ ಚಾಕ್ ಪೀಸ್ ಹಿಡಿದು ಮಕ್ಕಳಿಗೆ ಆಟ ಪಾಠ ಭೋದನೆ ಗುಂಗಿನಿಂದ ಹೊರಬಂದು ಶಾಲಾ ಮಕ್ಕಳಿಗೆ ಹಾಗೂ ಪೋಷಕರಿಗೆ ರುಚಿ ಶುಚಿ ಅಡುಗೆ ತಯಾರು ಮಾಡಿ ಮಾರಿ ಬೋಧನಾ ವೃತ್ತಿಯ ಒತ್ತಡದಿಂದ ಹೊರಬಂದರು. ಪಟ್ಟಣದ ಹೊರವಲಯದ ತಿಮಾಕಲಹಳ್ಳಿ ಪ್ರಗತಿ ವಿದ್ಯಾಸಂಸ್ಥೆ ಶಿಕ್ಷಕರು ಹಾಗೂ ಸಿಬ್ಬಂದಿ ಒಂದು ದಿನದ ಪಾಕಶಾಲಾ ಉತ್ಸವ ಕಾರ್ಯಕ್ರಮ ಮೊದಲ ಬಾರಿಗೆ ವಿಭಿನ್ನವಾಗಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಒಟ್ನಲ್ಲಿ ಶಿಕ್ಷಕರು ಆಟ ಪಾಠಗಳಿಗಷ್ಟೇ ಅಲ್ಲದೆ ಶಿಕ್ಷಕರ ಸೃಜನಶೀಲತೆಯನ್ನ ಹೊರಹಾಕಲು ಪ್ರಗತಿ ವಿದ್ಯಾಸಂಸ್ಥೆ ಪಾಕಶಾಲಾ ಉತ್ಸವ ಎಂಬ ವಿನೂತನ ಕಾರ್ಯಕ್ರಮವನ್ನು ಏರ್ಪಡಿಸುವ ಮೂಲಕ ವಿಭಿನ್ನ ಪ್ರಯತ್ನಕ್ಕೆ ಮುಂದಾದ ಶಿಕ್ಷಕ ಶಿಕ್ಷಕಿಯರ ತಂಡದ ಪ್ರಯತ್ನವನ್ನ ಮೆಚ್ಚಲೇಬೇಕು ಎಂದು ಸಂಸ್ಥೆಯ ಮುಖ್ಯಸ್ಥ ಮಿರ್ಜಾ ಆಲಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಗತಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡುವ ಶಿಕ್ಷಕರು ಹಾಗೂ ಸಿಬ್ಬಂದಿ ಪಾರಂಪರಿಕ ಅಡುಗೆ ತಯಾರಿಕೆಯಲ್ಲಿ ವಿಶೇಷವಾಗಿ ಬಾಳೆ ಹೂವಿನ ಪಲ್ಯ, ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ, ರಾಗಿ ಮುದ್ದೆ, ಹಸಿ ಹುಳಿ, ಸಜ್ಜೆ ರೊಟ್ಟಿ, ಕುಸುಬಿ ಅನ್ನ, ಕಿಚಡಿ, ಜೋಳದ ಸಂಗಟಿ, ಮೆಂತೆ ಕಡುಬು, ಗೋಧಿ ಉಗ್ಗಿ, ಹೋಳಿಗೆ ಸಾರು, ಹುಣಸೆ ಚಟ್ನಿ, ದೋಸೆ, ಇಡ್ಲಿ, ಪುಳಿಯೋಗರೆ, ಮೊಸರನ್ನ ಸೇರಿದಂತೆ ನಾನಾ ವಿಧಗಳಲ್ಲಿ ಅಡುಗೆಯನ್ನ ತಯಾರಿಸಿದ್ರು. ಇನ್ನು ಸ್ಥಳೀಯ ಪದ್ಧತಿಯ ಆಹಾರ ತಯಾರಿಕೆಯಲ್ಲಿ ವಿಶೇಷವಾಗಿ ಹೆಸರುಬೇಳೆ ಪಾಯಸ, ಸಿಹಿ ಪೂರಿ, ವೆಜ್ ಬಿರಿಯಾನಿ, ತಾಳಿಪಟ್ಟು, ಟೊಮೊಟೊ ಬಾತ್, ಚಿತ್ರಾನ್ನ, ಹಿಟ್ಟಿನ ಹೋಳಿಗೆ, ಬದನೆಕಾಯಿ ಪಲ್ಯ, ಮುದ್ದೆ ಗೊಜ್ಜು, ಗೋಧಿ ಪಾಯಸ, ಕಡುಬು, ಶೇಂಗಾ ಹೋಳಿಗೆ, ದೂದ್ ಪೇಡ ಸೇರಿದಂತೆ ನಾನಾ ಅಡುಗೆಗಳನ್ನು ತಯಾರು ಮಾಡಿ ಕಡಿಮೆ ರೀ ಕಡಿಮೆ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುವ ಮೂಲಕ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಶಿಕ್ಷಕರು, ಶಾಲಾ ಮಕ್ಕಳು, ಪೋಷಕರು ಹಾಗೂ ಸಾರ್ವಜನಿಕರು ಇದ್ದರು.
అవి ఇచ్చేయండి మేడం. బెడ్ అవి ఏంటో ఎంత అదే? టెన్ రూపీసా? ఎంత మేడం అదే? మేడం ఎంత అదే? అదే ఇగో ఇవి నలభై ఐదు రూపాయలు ఉంది. పదహైదు రూపాయలు మూడు తీసుకోండి పోనీ. ఇంకా ఐదు రూపాయలు ఇవ్వాలి మీరే.
సాలు పోయింది ఉండాలా ఊరాలా?
Traffic lights is two pieces, okay?
ಅವ್ರ ಹತ್ರ ಇರ್ಬೇಕು.
ಅಲ್ಲಿ ಅಲ್ಲಿ ಬಂದ್ಬಿಡಿ.
ನನ್ನ ಹೆಸರು ಆರ್ ಎನ್ ಮಿರ್ಜಾ ಅಂತ. ಇವತ್ತು ಶ್ರೀ ಪ್ರಗತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ತಿಮ್ಮಾಕ್ಲಪಲ್ಲಿಯಲ್ಲಿ ನಾವು ಪಾಕಶಾಲಾ ಉತ್ಸವ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈ ಕಾರ್ಯಕ್ರಮವನ್ನು ಮುಖ್ಯವಾಗಿ ನಾವು ಯಾಕೆ ಇಟ್ಕೊಂಡಿದೀವಿ ಅಂದ್ರೆ, ಸಾಮಾನ್ಯವಾಗಿ ಮಕ್ಕಳನ್ನ ಇನ್ವಾಲ್ವ್ ಮಾಡ್ತೀವಿ, ಪೇರೆಂಟ್ಸ್ನ ಇನ್ವಾಲ್ವ್ ಮಾಡ್ಕೊಂತೀವಿ. ಬಟ್ ಈ ಸಾರಿ ಮ್ಯಾನೇಜ್ಮೆಂಟ್ ಮತ್ತೆ ಸ್ಟಾಫ್ ಎಲ್ಲರೂ ಅಡುಗೆನ ಹಾಟ್ ಫ್ರೆಶ್ ಫುಡ್, ಹೆಲ್ದಿ ಫುಡ್ನ ಇಲ್ಲೇ ಸ್ಕೂಲ್ ಪ್ರಿಮಿಸಸ್ ಅಲ್ಲಿ ಮಾಡಿ ಪೇರೆಂಟ್ಸು ಮತ್ತೆ ಮಕ್ಕಳೆಲ್ಲರೂ ಇನ್ವಾಲ್ವ್ ಆಗಿ ಆ, ಉಪಹಾರವನ್ನು ತಿನ್ನೋ ತರ ಒಂದು ಪ್ರೋಗ್ರಾಮ್ನ ಮಾಡ್ಕೊಂಡಿದೀವಿ. ಇದು ಬಾಗೇಪಲ್ಲಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವುದೇ ಶಾಲೆಯಲ್ಲೂ ಮಾಡಿರೋದು.
ಸರ್, ಏನೇನು ವೆರೈಟಿ ಏನೇನು ವೆರೈಟಿ ಮಾಡಿದ್ದಾರೆ ಸರ್?
ನೀವು ನೋಡ್ಬೋದು, East, West, North, South, all four directions ಇಂದ ಇಲ್ಲಿ ಊಟ ಊಟ ತಿಂಡಿ ಪದಾರ್ಥಗಳಿವೆ, ಕಾಂಟಿನೆಂಟಲ್ ಫುಡ್ ಇವೆ. ಅಂದ್ರೆ ಇಲ್ಲಿ ಯಾವ ಪದಾರ್ಥ ಕೂಡ ಆಚೆಯಿಂದ ತಂದಿರೋದಲ್ಲ. ನಮ್ ಸ್ಟಾಫ್ ಆಗಿರ್ಲಿ, ನಮ್ ಟೀಚರ್ಸ್ ಆಗಿರ್ಲಿ, ಅವರಷ್ಟಕ್ಕೆ ಅವರೇ ಮಾಡಿರುವಂತ ಪದಾರ್ಥಗಳಿವು. ನೀವು ಕೇರಳ ಇಂದ ಒಂದು ಸ್ಪೆಸಿಫಿಕ್ ಸ್ಟಾಲ್ ಇದೆ, ಅಲ್ಲಿಂದ ಕೇರಳ ಫುಡ್ ಐಟಮ್ ಸಿಗುತ್ತೆ. ಮತ್ತೆ ನಮ್ಮಲ್ಲಿ ಬೇಕಿದ್ರೆ ನೋಡಿದ್ರೆ ಮಸಾಲೆ ದೋಸೆ ಇದೆ, ಕಪ್ ಕೇಕ್ಸ್ ಇದೆ, ಚಾಕ್ಲೇಟ್ಸ್ ಇದೆ, ಆ, ಬೋಂಡಾ ಬಜ್ಜಿ ಇನ್ನೊಂದು ಸ್ಟಾಲ್ ಇದೆ, ಆ, ಪುಳಿಯೋಗರೆ, ಹೈಗ್ರೀವ, ಗೋಬಿ ಮಂಚೂರಿ ಒಂದು ಸ್ಟಾಲ್ ಅಲ್ಲಿ ಸಿಗ್ತಿದೆ, ಪನ್ನೀರ್ ಫ್ರೈಡ್ ರೈಸು, ಚಾಟ್ಸು ಒಂದು ಸ್ಟಾಲ್ ಅಲ್ಲಿ ಇದೆ. ಮತ್ತೆ ಪಕ್ಕದ ಸ್ಟಾಲ್ ಅಲ್ಲಿ ಕೂಡ ತುಂಬಾ ತಿಂಡಿ ಪದಾರ್ಥಗಳಿದೆ. So East, West, North, South India ಯಾವ ಡೈರೆಕ್ಷನ್ ಅಲ್ಲಾದ್ರೂ ನೀವು ತಿಂಡಿ ಪದಾರ್ಥಗಳು ನೋಡಿ, ನಿಮಗೆ ಆ ಪದಾರ್ಥಗಳು ಇಲ್ಲಿ ಸಿಗ್ತವೆ.
ಸರ್, ಈ ಪ್ರೋಗ್ರಾಮಿಂದ ನಿಮ್ಗೆ ಏನು ಅನಿಸುತ್ತೆ ಸರ್?
ಏನು?
ಈ ಪ್ರೋಗ್ರಾಮಿಂದ ಏನು?
ಈ ಪ್ರೋಗ್ರಾಮ್ ಇಂದ ಒಂದು ಮುಖ್ಯವಾದಂತ ಆ, ನಮ್ಮ ಉದ್ದೇಶ ಏನಂದ್ರೆ, ತಂದೆ ತಾಯಂದಿರು ಬಂದು ಸ್ಕೂಲಲ್ಲಿ ಒಂದಿನ ಮಕ್ಕಳ ಜೊತೆ ಸ್ಪೆಂಡ್ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಆನ್ ಟಾಪ್ ಆಫ್ that, ಟೀಚರ್ಸ್ಗೂ ಕೂಡ ಅವ್ರು ಬರೀ ಪಾಠಗಳು ಮಾಡೋದಲ್ಲದೆ ಈ ಒಂದು ಆಕ್ಟಿವಿಟಿಯಲ್ಲಿ, so we call it celebration of teachers turning lessons into flavours. So teachers ಅಲ್ಲೂ ಏನೇನು ಟ್ಯಾಲೆಂಟ್ಸ್ ಇದೆಯೋ ಅದು ಕೂಡ ಹೊರಬರ್ತಿದೆ. ಸೊ.
ನಮ್ಮ ಇಬ್ಬರು ಮಕ್ಕಳು ಇಲ್ಲಿ ಶ್ರೀ ಪ್ರಗತಿನಲ್ಲಿ ಓದ್ತಾ ಇದ್ದಾರೆ. ಸೊ ಮೊಟ್ಟ ಮೊದಲ ಈ ವರ್ಷ ಪ್ರಗತಿ ಪಾಕಶಾಲೆ ಅಂತ ಇದು ಒಂದು ಅಡುಗೆ ಉತ್ಸವ ಥರ ಒಂಥರ ಇವರು ಸ್ಟಾಫ್, ಮ್ಯಾನೇಜ್ಮೆಂಟ್, ಟೀಚರ್ಸ್ ಎಲ್ಲ ಸೇರಿ ಮಾಡ್ತಾ ಇದ್ದಾರೆ. It is the first of ಈ ಥರ ನಮ್ಮೂರಲ್ಲಿ ಬಾಗೇಪಲ್ಲಿಯಲ್ಲಿ, ಅಕ್ರಾಸ್ the Bagepalli first time ಇದು ಮಾಡ್ತಾ ಇರೋದು. ಒಂಥರ ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಎವ್ರಿ ಟೀಚರ್ಸ್ ಅವರವ್ರದ್ದು ಸ್ಟೈಲಿ, ಅವರವ್ರ ಶೈಲಿಯಲ್ಲಿ ಒಂದೊಂದು ಡಿಶ್ಗಳು ರೆಡಿ ಮಾಡ್ತಾ ಇದ್ದಾರೆ. ಕೇರಳ ಸ್ಟೈಲಲ್ಲಿ, ನಮ್ಮ ಕರ್ನಾಟಕ ಸ್ಟೈಲಲ್ಲಿ, ನಮ್ಮದು ಆಂಧ್ರ ಟೀಚರ್ ಸ್ಟೈಲಲ್ಲಿ, ಒಂದೊಂದು ಶೈಲಿಯಲ್ಲಿ ಒಂದೊಂದು ಥರ ಊಟಗಳು ಮಾಡ್ತಾ ಇದ್ದಾರೆ. ಸೊ ನಾವು ಬಂದು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ ಟೀಚರ್ಸ್ಗೆ. ಒಂಥರ ತುಂಬ ಒಳ್ಳೆಯದು, ಒಳ್ಳೆ ಫೀಲ್ ಬರ್ತಾ ಇದೆ. ಸೊ ನಾವು ಆಶಿಸ್ತೀವಿ, ಪದೇ ಪದೇ ಎವ್ರಿ ವರ್ಷ ಈ ಮ್ಯಾನೇಜ್ಮೆಂಟ್ ಅವರು, ಪ್ರಗತಿಯವರು ಇದೇ ಥರ ಮಾಡಲಿ ಅಂತ ನಾವು ಕೋರ್ತೀವಿ. ಪದೇ.
ಪಾಕಶಾಲಾ ಉತ್ಸವ ಅಂತ ಹೇಳ್ಬಿಟ್ಟು ಇವತ್ತು ನಡೀತಾ ಇದೆ ಪ್ರ ಸ್ಕೂಲಲ್ಲಿ. ಆದ್ದರಿಂದ ಎಲ್ಲ ಪೇರೆಂಟ್ಸು, ಮಕ್ಕಳು ಎಲ್ಲ ಬಂದು ಸೇರ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ. ಬೇರೆ ಪೇರೆ ಪೇರೆಂಟ್ಸ್ ಎಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ.
ಆ, ಇದು ಒಂದು ಫುಡ್ ಫೆಸ್ಟ್ ಅಂತ, ಪಾಕಶಾಲೆ ಅಂತ. ಇದರಲ್ಲಿ ಆಗ್ಲೇ ನಮ್ಮ ಕೊಲೀಗ್ ಹೇಳ್ದಂಗೆ ಟೀಚರ್ಸ್ ಅವರು ಬರೀ ಪಾಠ ಮಾಡೋದೊಂದೇ ಅಲ್ಲ, ಜೊತೆಗೆ ಅವರ ಒಂದು ಕೈ, it's only not writing on the black board or on a green board. ಕೈಯಲ್ಲಿ ಅವ್ರು ಏನ್ ಮಾಡ್ತಾರೆ ಅನ್ನೋದು, ಅವ್ರ ಅಡುಗೆ ತಿಂಡಿ ರುಚಿ, ಅವ್ರ ಕೈ ರುಚಿ ಕೂಡ ಇವತ್ತು ಮಕ್ಕಳು ಸವಿತಾ ಇದ್ದಾರೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ is, ಇಲ್ಲಿ ಭೇದ ಭಾವ ಇಲ್ಲ.
Please don't take dosa and Maggi order.
We have teachers from all caste, creed and religion, and all parents have come. ಮಕ್ಕಳು ಅಷ್ಟೇ, ಆ ಒಂದು ಸೋಷಿಯಲ್ ಬಯಸ್ ಇಲ್ಲದೆ ಎಲ್ಲರೂ ತಿಂತಾ ಇದ್ದಾರೆ. That is an achievement for us, and this is first time anybody has done in this school in Bagepalli Taluk. Our school name is Shri Pragati English Medium High School, and I am Lalita Mirza.